KANNADA MAITRI NEWS ಮಾಧ್ಯಮಕ್ಕೆ ಸ್ವಾಗತ.
ಸರಿ ಆಗಿದೆ ಇದು. ಈ ಸರಿ ಏನಾನ ರಿಪೀಟ್ ಆದ್ರೆ ನಾವೆಲ್ಲಾನು ಎಲ್ಲಾರು ಕರ್ಕೊಂಡ್ಬಂದು ಇಲ್ಲಿ ಧರಣಿ ಮಾಡ್ತೀವಿ. ಎಲ್ಲಾನು ನಗರಸಭೆ ಹತ್ರ ಎಲ್ಲಾ ತರಕಾರಿಗಳು ಎತ್ಕೊಂಡ್ ಬಂದು, ಇದೆಲ್ಲ ಎತ್ಕೊಂಡ್ ಬಂದು ಹಾಕಿ ಧರಣಿ ಮಾಡಕ್ಕೆ ರೆಡಿ ಆಗಿದ್ವಿ.
ಸಂತೆ ಅಂದರೆ ಫ್ರೆಶ್ ತರಕಾರಿ ಸಿಗುತ್ತದೆ, ಕಮ್ಮಿ ಬೆಲೆಗೆ ವ್ಯಾಪಾರ ಮಾಡಬಹುದು ಎಂದು ಹಳ್ಳಿಗಳಿಂದ ಬರುವ ಗ್ರಾಹಕರಿಗೆ ಡ್ರೈನೇಜ್ ನೀರಿನಲ್ಲಿ ಮಿಶ್ರಣ ಆಗುವ ಪದಾರ್ಥಗಳು ಕೊಂಡುಕೊಳ್ಳುವ ಭಾಗ್ಯ ಕಲ್ಪಿಸಿದ ಶಿಡ್ಲಘಟ್ಟ ನಗರಸಭೆ ಒಳಚರಂಡಿಯಿಂದ ಬರುವ ಗಬ್ಬು ವಾಸನೆಗೆ ಮೂಗು ಬಾಯಿ ಮುಚ್ಚಿಕೊಂಡು ಓಡಾಡುತ್ತಿರುವ ವ್ಯಾಪಾರಿಗಳು ಮತ್ತು ಗ್ರಾಹಕರು. ನಗರಸಭೆ ಪೌರಾಯುಕ್ತರಿಗೆ ಹಾಗೂ ಸಿಬ್ಬಂದಿಗೆ ಇಡೀ ಶಾಪ ಹಾಕುತ್ತಿರುವ ವ್ಯಾಪಾರಿಗಳು. ಈ ರಸ್ತೆಯಲ್ಲಿ ಓಡಾಡಬೇಕಾದರೆ ಒಮ್ಮೆ ಯೋಚನೆ ಮಾಡಿ ಓಡಾಡಿ, ಏಕೆಂದರೆ ಇಲ್ಲಿ ಸಾಂಕ್ರಾಮಿಕ ರೋಗಗಳು ಹರಡುವ ಸಾಧ್ಯತೆ ಬಂದರೂ ಬರಬಹುದು. ಹರೇ ರಾಮ, ಏನಿದು? ಯಾಕೆ ನಗರಸಭೆಗೆ ಇಡೀ ಶಾಪ ಹಾಕುತ್ತಿರುವುದಾದರೂ ಏಕೆ ಎಂಬ ಪ್ರಶ್ನೆ ನಿಮ್ಮಲ್ಲಿ ಮೂಡಿರಬಹುದು. ಹಾಗಾದರೆ ಈ ಸ್ಟೋರಿ ನೋಡಿ ವೀಕ್ಷಕರೇ. ಇದು ಶಿಡ್ಲಘಟ್ಟ ನಗರದ ವಾರ್ಡ್ ನಂಬರ್ 2 ಸಂತೆ ಬೀದಿಯಲ್ಲಿ ಒಳಚರಂಡಿ ಡ್ರೈನೇಜ್ನಿಂದ ಹೊರಸೂಸುತ್ತಿರುವ ಕಲುಷಿತ ನೀರು ಇಡೀ ಸಂತೆ ಬೀದಿಯೆಲ್ಲ ಗಬ್ಬು ವಾಸನೆಗೆ ಕಂಗೆಟ್ಟ ವ್ಯಾಪಾರಿಗಳು ಮತ್ತು ಗ್ರಾಹಕರು. ಸುಮಾರು ಅಂಗಡಿಗಳ ಮಾಲೀಕರು ತರಕಾರಿಯನ್ನು ಬಿಸಾಕಿ ತಮ್ಮ ಅಳಲನ್ನು ತೋಡಿಕೊಂಡರು. ನಾವು ಪ್ರತಿ ವಾರಕ್ಕೊಮ್ಮೆ ಇಲ್ಲಿ ಅಂಗಡಿ ಹಾಕುತ್ತೇವೆ, ಒಳ್ಳೆಯ ವ್ಯಾಪಾರ ಸಹ ಆಗುತ್ತಿತ್ತು. ಆದರೆ ಇವತ್ತು ಡ್ರೈನೇಜ್ ಓಪನ್ ಆದ ಕಾರಣ ಸಂಪೂರ್ಣವಾಗಿ ವ್ಯಾಪಾರ ಸ್ಥಗಿತಗೊಂಡಿದೆ. ತರಕಾರಿ ಎಲ್ಲ ಗಲೀಜು ಪಾಲಾಯಿತು. ನಮಗೆ ಈ ನಷ್ಟವನ್ನು ಯಾರು ಭರಿಸುತ್ತಾರೆ? ನಾವು 200 ರೂಪಾಯಿ ಸುಂಕ ಕಟ್ಟಿ ಇಲ್ಲಿ ವ್ಯಾಪಾರ ಮಾಡುತ್ತೇವೆ. ಆದರೆ ನಮಗೆ ಈ ರೀತಿ ತೊಂದರೆ ಆಗುವುದರಿಂದ ಇಂದಿನ ಸಂಪಾದನೆ ಎಲ್ಲ ನೀರು ಪಾಲಾಯಿತು ಎಂದು ಅಳಲು ತೋಡಿಕೊಂಡ
ಹೇಳು. ನೋಡಿ ಸರ್, ಆ ಕಡೆ ಎಲ್ಲ ಬಿಸಾಕಿದ್ವಿ ನೋಡಿ ಸರ್, ಅಲ್ಲೆಲ್ಲ ಐತೆ. ನೋಡಿ.
ಎಲ್ಲ ತರಕಾರಿನ ಅದು?
ಅದೆಲ್ಲ ತರಕಾರಿನೇ ಸರ್. ಬೇಕಾದ್ರೆ ಅದನ್ನ ತೆಗೆದು ತೋರಿಸ್ತೀವಿ, ಎಲ್ಲ ತರಕಾರಿ ಇದನ್ನು.
ಹಾಂ, ಇರಲಿ ಇರಲಿ, ಕಾಣಿಸ್ತಾ ಇದೆ. ಇದೆಲ್ಲ ಗಲೀಜ್ ಮೇಲೇನೆ ಐತೆ.
ಅದಕ್ಕೋಸ್ಕರ ಬಿಟ್ಬಿಟ್ಟಿರೋದು ಸರ್, ಅದು ಮಾರಕ್ ಆಗೋದಿಲ್ಲ ಅದು.
ಹಾಂ,
ಅವ್ರ ಪಾಪ ಸುಂಕ ಕಟ್ತಾರೆ, ಹೇಳಪ್ಪ, ಸುಂಕ ಕಟ್ತಾರೆ.
ಎಷ್ಟು ಕಟ್ಟಿದ್ರಿ ಸುಂಕ ಇವತ್ತು? 200 ರೂಪಾಯಿ. ಹಾಂ, ಏನು ಹೇಳ್ತಾರೆ ಇದಕ್ಕೆ? ಈ ಥರ ಗಲೀಜು ಬರ್ತಾ ಇದೆ ಅಂತ ಹೇಳಿದ್ರೆ?
ಸರ್, ಯಾರು ಬಂದೇ ಇಲ್ಲ ಇವತ್ತ, ಯಾರು ಬಂದೇ ಇಲ್ಲ.
ಹಾಂ
ಯಾರೂ ಬಂದು ಇಲ್ಲಿ ಬಂದು ನೋಡೇ ಇಲ್ಲ ಇವತ್ತೂ.
ಹಾಂ
ಇದು ಹಿಂಗಾಗಿದೆ, 4 ಗಂಟೆಯಲ್ಲಿ ಆಗಿರೋದು. ನಗರಸಭೆ 5 ಗಂಟೆವರೆಗೂ ನಗರಸಭೆ ಟೆಕ್ ಇರುತ್ತೆ. 5 ಗಂಟೆವರೆಗೂ ನಗರಸಭೆ ಇರುತ್ತೆ. 4 ಗಂಟೆವರೆಗೂ ಇವತ್ತು ಬಂದಿಲ್ಲ. 4 ಗಂಟೆಯಲ್ಲಿ ಆಗಿರೋದು ಇದು.
ಹಾಂ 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 ಹಾಂ.
ನಮ್ಮಿಂದ ನೀವು ಅವರಿಗೆ ತಿಳಿಸ್ಕೊಳ್ಳಿ ಸರ್. ನಮಗೆ
ಎಷ್ಟೊತ್ತಿಂದ ಬರ್ತಾ ಇದೆ ಈ ಗಲೀಜು?
ಸರ್ ಕರೆಕ್ಟಾಗಿ 4-5 ಗಂಟೆಯಿಂದ ಸರ್ ಸ್ಟಾರ್ಟ್ ಆಗಿರೋದು ಇದು. ಈ ಥರ ಇದೆ ವ್ಯಾಪಾರ ಇವತ್ತೆಲ್ಲ.
ಹಾಂ, ವ್ಯಾಪಾರಿ.
ಏನಿಲ್ಲ ಸರ್ ವ್ಯಾಪಾರ ಇವತ್ತು.
ಬೀದಿ ಬದಿ ವ್ಯಾಪಾರಿಗಳ ಸಂಘದ ಅಧ್ಯಕ್ಷ ಶ್ರೀರಾಮ್ ಮಾತನಾಡಿ, ಸಂತೆಯಲ್ಲಿ ಬಡವರು ವಾರಕ್ಕೊಮ್ಮೆ ವ್ಯಾಪಾರ ಮಾಡಲು ಸುಂಕ ಕಟ್ಟಿ ಅಂಗಡಿ ಹಾಕಿರುತ್ತಾರೆ. ಉತ್ತಮ ವ್ಯಾಪಾರ ಆಗುವಾಗ ಈ ರೀತಿ ತೊಂದರೆ ಆದರೆ ಅವರ ಜೀವನ ಮಾಡುವುದಾದರೂ ಹೇಗೆ? ಸಂತೆ ಬೀದಿಯಲ್ಲಿ ಇದು ಎರಡನೇ ಸಲ ಈ ರೀತಿ ಆಗಿರುವುದು. ಡ್ರೈನೇಜ್ನಿಂದ ಕಲುಷಿತ ನೀರು ನುಗ್ಗಿದ ಪರಿಣಾಮ ಹಲವು ವ್ಯಾಪಾರಿಗಳಿಗೆ ತೊಂದರೆ ಆಗಿದೆ. ಯಾವುದೇ ಗ್ರಾಹಕರು ಬಂದು ವ್ಯಾಪಾರ ಮಾಡುತ್ತಿಲ್ಲ. ಆದಷ್ಟು ಬೇಗ ಇದನ್ನು ರಿಪೇರಿ ಮಾಡಬೇಕು. ಇದೇ ರೀತಿ ಮುಂದುವರೆದರೆ ನಾವು ನಗರಸಭೆ ಹತ್ತಿರ ಪ್ರತಿಭಟನೆ, ಧರಣಿ ಮಾಡಬೇಕಾಗುತ್ತದೆ ಎಂದು ಎಚ್ಚರಿಕೆ ಕೊಟ್ಟರು. ಒಂದು ಕಡೆ ಮಾನ್ಯ ಶಾಸಕರು BN Ravikumar ರವರು ನಗರವನ್ನು ಸಂಪೂರ್ಣವಾಗಿ ಸ್ವಚ್ಛತೆ ಮಾಡಲು ಪಣತೊಟ್ಟಿದ್ದಾರೆ. ನಗರಸಭೆ ಪೌರಾಯುಕ್ತರು ಮತ್ತು ನಗರಸಭೆ ಸಿಬ್ಬಂದಿ ನಮಗೇನು ಜವಾಬ್ದಾರಿ ಇಲ್ಲ ಎಂಬಂತೆ ಮೌನ ಮುರಿದಿದ್ದಾರೆ. ಇನ್ನಾದರೂ ಶಿಡ್ಲಘಟ್ಟ ವಾರ್ಡ್ಗಳನ್ನು ಈ ರೀತಿ ಆಗದೆ ಕ್ರಮ ತೆಗೆದುಕೊಳ್ಳುತ್ತಾರಾ ಕಾದು ನೋಡೋಣ. ವರದಿ ಗೊರಮಡುಗು ಮೈತ್ರಿ ಲೋಕೇಶ್, ಕನ್ನಡ ಮೈತ್ರಿ ನ್ಯೂಸ್, ಶಿಡ್ಲಘಟ್ಟ.
ಸರ್, ಬೀದಿ ಬದಿ ವ್ಯಾಪಾರ ಅಧ್ಯಕ್ಷರು ಶ್ರೀರಾಮ್ ಅಂದ್ಬಿಟ್ಟು. ಏನಾಗಿದೆ ಅಂದರೆ, 4 ಗಂಟೆಯಿಂದ ನಮ್ಮ ಈ ವ್ಯಾಪಾರಸ್ಥರು ಏನಾಗಿದ್ದಾರೆ ಅಂದರೆ, 4 ಗಂಟೆಯಿಂದ ಹಿಂಗೆ ಇದೆ. ಯಾರು ಗ್ರಾಹಕರು ಯಾರು ಬಂದು ತಗೊಳೋದಕ್ಕೆ ಬರ್ತಾನೆ ಇಲ್ಲ. ಬಂದವರು ಅಲ್ಲಿ ನೋಡಿ ಹಂಗೆ ಹೋಗ್ತಾ ಇದ್ದಾರೆ. 1000 ರೂಪಾಯಿ ಬಂಡವಾಳ ಹಾಕಿದ್ರೆ 100 ರೂಪಾಯಿ ಕೂಡ ವ್ಯಾಪಾರ ಆಗಿಲ್ಲ ಇವತ್ತೂ. ಅದಕ್ಕೋಸ್ಕರ ಇದು ಫಸ್ಟು ನಗರಸಭೆ ಎಚ್ಚೆತ್ಕೊಂಡು ಇದನ್ನು ಕ್ಲೀನ್ ಮಾಡಬೇಕು ಅಂದ್ಬಿಟ್ಟು ನಮ್ಮ ಕಲಕಣೆ ಅದರಲ್ಲಿ ಇವತ್ತು ಸೋಮವಾರ ಆಗಿದ್ದಕ್ಕೆ ಇಲ್ಲಿ ಒಂದು ವಾರಕ್ಕೆ ಒಂದೇ ದಿವಸ ಇಲ್ಲಿ ಸಂತೆ ನಡೆಯೋದು, ವಾರಕ್ಕೆ ಒಂದೇ ದಿವಸ ಸಂತೆ ನಡೆಯೋದು. ಯಾರಿಗೂ ಒಳಗಡೆ ಹೋಗಿರೋರು ಯಾರೂ ಆಚೆ ಕಡೆ ಬಂದಿಲ್ಲ. 4 ಗಂಟೆಯಿಂದ ಕೂಡ ಇವತ್ತು ವ್ಯಾಪಾರನೇ ಇಲ್ಲ. 1000 ರೂಪಾಯಿ ಹಾಕಿರೋರಿಗೆ 100 ರೂಪಾಯಿ ವ್ಯಾಪಾರ ಆಗಿದೆ. ಎಲ್ಲರಿಗೂ ಲಾಸ್ ಆಗಿದೆ ಇವತ್ತು. ಅದರಲ್ಲಿ ಸುಂಕ ವಸೂಲಿ ಮಾಡಿದ್ದಾರೆ. ಇವತ್ತು ಸುಂಕ ಕರೆದಿದ್ರೂ ವಸೂಲಿ ಮಾಡಿದ್ದಾರೆ. ಇವತ್ತು ವಸೂಲಿ ಮಾಡೋಂಗಿಲ್ಲ, ಆದ್ರೂ ವಸೂಲಿ ಮಾಡಿದ್ದಾರೆ. ಇದರ ಅಷ್ಟು. ಆಮೇಲೆ ಸುಂಕ ಜಾಸ್ತಿ ಮಾಡಿದ್ದಾರೆ. ಜಾಸ್ತಿ ಮಾಡಿರೋದಕ್ಕೆ ಅಷ್ಟು ನಾವು ಇವಾಗ ಒಂದು ಇದು ಮಾಡಬೇಕು.
ಸರ್, ಏನು ಸರ್ ಒಳಚರಂಡಿ ವ್ಯವಸ್ಥೆ ಹಿಂಗೆ ಸಮಸ್ಯೆ? ಅದೊಂದು 100 ರೂಪಾಯಿ ಖರ್ಚಾಗುತ್ತೆ ಅಷ್ಟೇ. ನಮ್ಮಂಥ ಬಿಸ್ನೆಸ್ ಅಂದರೆ ಕೂಲಿ ಕೆಲಸ ಮಾಡೋರಿಗೆ, ಕಾರ್ಮಿಕರಿಗೆ ಈ ಥರ ವ್ಯಾಪಾರ ಇಲ್ದಂಗೆ ಹೆಚ್ಚು ಕಮ್ಮಿ ಮಾಡಿದ್ದಾರೆ. ಏನು ಸರ್ ಇದು? ಒಂದು ತರಕಾರಿ ಹಂಗೆ ಇಲ್ಲ, ಒಂದು ವ್ಯಾಪಾರ ಮಾಡೋಂಗಿಲ್ಲ. ಏನು ಸರ್ ಇದು ಸಮಸ್ಯೆ ಇದು? ಸರ್ ಹೇಳಿ ಸರ್, ನಗರಸಭೆಗೆ ಈ ಥರ ಸಮಸ್ಯೆ ಇದೆ ಅಂತೇಳಿ ನೀವು ಹೇಳಿ ಸರ್.
ಅಲ್ಲ, ನೀವು ಹೇಳ್ಬೇಕು ಈಗ ಅವ್ರಿಗೆ ಫೋನ್ ಮಾಡಿಬಿಟ್ಟು ಪೌರಾಯುಕ್ತರಿಗೆ, ಏನೋ ಈ ಥರ ಗಲೀಜು ಎಲ್ಲ ಬಂದಿದೆಯಲ್ಲ, ವಾಸನೆ, ದುರ್ವಾಸನೆ.
ದುರ್ವಾಸನೆಯಿಂದ ಇವತ್ತು ವ್ಯಾಪಾರ ಇಲ್ಲ ಸರ್ ನಮಗೆ. 1000 ರೂಪಾಯಿ ವ್ಯಾಪಾರ ಮಾಡಿದ್ರೆ 100 ರೂಪಾಯಿ ವ್ಯಾಪಾರ ಇಲ್ಲ ಸರ್ ನಮಗೆ. ಯಾರು ಸರ್ ನಮ್ಗೆ ಕಷ್ಟ ಹೇಳ್ಕೊಬೇಕು ಹೇಳಿ, ನೀವೇ ಹೇಳಿ ಸರ್.
ಈಗ
ನೀವು ನಮ್ಮಿಂದ ನಮ್ಮ ಮೀಡಿಯಾ ಅವ್ರು ನಮ್ಮಿಂದ ನೀವು ಅವರಿಗೆ ತಿಳಿಸ್ಕೊಳ್ಳಿ ಸರ್ ನಮಗೆ.
ಎಷ್ಟೊತ್ತಿಂದ ಬರ್ತಾ ಇದೆ ಈ ಗಲೀಜು?
ಸರ್, ಕರೆಕ್ಟಾಗಿ 4-5 ಗಂಟೆಯಿಂದ ಸರ್ ಸ್ಟಾರ್ಟ್ ಆಗಿರೋದು ಇದು. ಈ ಥರ ಇದೆ ವ್ಯಾಪಾರ ಇವತ್ತೆಲ್ಲ.
ಹಾಂ.
ಏನಿಲ್ಲ ಸರ್ ವ್ಯಾಪಾರ ಇವತ್ತು.